ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಮನೆಯಲ್ಲಿ ಅಭಿವೃದ್ಧಿ ಅಂತಕ್ಕಂಥ ವಿಚಾರ ಬಂದಾಗ ಮನೆಯಲ್ಲಿರುವಂತಹ ಆ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಎಷ್ಟು ಮಟ್ಟಿಗೆ ಅನುಕೂಲ ಮಾಡಿಕೊಡ್ತಾ ಇದೆ ಅಂತಕ್ಕಂಥ ವಿಚಾರ ಬಹಳ ಮುಖ್ಯ ಆಗುತ್ತೆ. ಯಾವುದೇ ಒಂದು ಮನೆ ಇರಲಿ, ಒಂದು ಕಾರ್ಖಾನೆ ಇರಲಿ, ಒಂದು ಆಫೀಸ್ ಇರಲಿ, ಏನೇ ಇರಲಿ, ಆ ಸ್ಥಳದಲ್ಲಿ ಮುಖ್ಯವಾಗಿರಬೇಕಾಗಿರ್ತಕ್ಕಂಥದ್ದು ಫಸ್ಟು ವಾಸ್ತು. ವಾಸ್ತು ನಂತರ ಬೇಕಾಗಿರ್ತಕ್ಕಂಥದ್ದು 100% ಎನರ್ಜಿ. ಆ 100% ಎನರ್ಜಿ ಇದ್ದಾಗ ವಾಸ್ತುನೂ ಕೂಡ ಏನು ಅಷ್ಟು ಇಷ್ಟು ತೊಂದರೆಗಳಾದ್ರೂ ಏನು ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಆ ಎನರ್ಜಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಇರಬೇಕು. ಹಾಗಾಗಿ ಆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಎನರ್ಜಿ ಬೇಕು ಅಂತ ಹೇಳಿದ್ರೆ ಕೆಲವು ಅದ್ಭುತವಾಗಿರ್ತಕ್ಕಂಥ ಒಂದು ವಸ್ತುಗಳಿಂದ, ಮಂತ್ರದಿಂದ ಮಾಡುವಂತಹ ಪೂಜೆಯಿಂದ ಬಹಳ ಒಂದು ಅಭಿವೃದ್ಧಿ ಪಡಿಬೋದು, ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲಗಳಾಗತ್ತೆ. ನಮ್ಮ ಸ್ನೇಹಿತರೊಬ್ಬರು ಇದ್ರ ಬಗ್ಗೆ ನಾನು ವಿಮರ್ಶೆ ಮಾಡಿ ಅವ್ರಿಗೆ ಹೇಳಿದೆ, ನೋಡಿ ನಮ್ಮಲ್ಲಿ ಬರೋರಿಗೆ ಬಹಳಷ್ಟು ಜನಕ್ಕೆ ಕಷ್ಟ ಇದೆ, ಬಹಳ ತೊಂದರೆಗಳಾಗ್ತಾ ಇದೆ. ಸೊ ಹಾಗಾಗಿ ನೀವು ಏನಾದ್ರು ಒಂದು ಸ್ವಲ್ಪ ಅವರಿಗೆ ಒಂದು ಸಣ್ಣದಾಗಿ, ಅಂದರೆ ಒಂದು ಕಡಿಮೆ ಅಮೌಂಟಲ್ಲಿ ಏನಾದರೂ ಒಂದು ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಮಾಡಿಕೊಡಿ ಅಂತ ಹೇಳಿದಾಗ ಅವರು ಆಯಿತು ಗುರುಗಳೇ ನಾನು ನೋಡ್ತೀನಿ ಅಂಥೇಳಿ ಕೆಲವು ದಿನ ಅವರು ರಿಸರ್ಚ್ ಮಾಡಿದ್ರು. ಏನೇನು ಸಮಸ್ಯೆಗಳು ಜೀವನದಲ್ಲಿ ಬರುತ್ತೆ, ಅದಕ್ಕೆ ಯಾವುದ್ಯಾವುದರಿಂದ ನಾವು ನ್ಯಾಚುರಲಾಗಿ ಅದನ್ನ ಪರಿಹಾರ ಮಾಡ್ಬೋದು ಅಂತಕ್ಕಂಥ ವಿಚಾರಗಳು. ಸೊ ಆ ರೀತಿಯಲ್ಲಿ ಸಮಸ್ಯೆಗಳಿದ್ದಾಗ ನವಗ್ರಹಗಳಿಂದ ಬರುವಂತಹ ಸಮಸ್ಯೆಗಳಿರ್ಬೋದು, ಪಂಚಭೂತಗಳಿಂದ ಬರುವಂಥ ಸಮಸ್ಯೆಗಳಿರ್ಬೋದು, ದೃಷ್ಟಿಯಿಂದ ಬರುವಂಥ ಸಮಸ್ಯೆಗಳಿರ್ಬೋದು, ಪ್ರೇತದಿಂದ ಬರುವಂಥ ಸಮಸ್ಯೆಗಳಿರ್ಬೋದು, ಶತ್ರುಕಾಟದಿಂದ ಬರುವಂಥ ಸಮಸ್ಯೆಗಳಿರ್ಬೋದು, ಎಲ್ಲ ಥರದ ಸಮಸ್ಯೆಗೂ ಕೂಡ ಒಂದು 21 ಥರ ವಸ್ತುಗಳಿರ್ತಕ್ಕಂಥ ಒಂದು ಕಿಟ್ಟನ್ನು ಮಾಡಿದ್ದಾರೆ. ಆ 21 ಥರ ಇರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ವಸ್ತು, ಆ ವಸ್ತುಗಳನ್ನ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಡಿಕೆಯಲ್ಲಿ ಅದನ್ನು ಬಂಧನ ಹಾಕಿ, ದಿಗ್ಬಂಧನ ಹಾಕಿ, ಅದನ್ನು ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರ ಮಂತ್ರಗಳನ್ನೆಲ್ಲ ಮಾಡಿ, ಹೋಮಾದಿಗಳನ್ನ ಮಾಡಿ ನಿಮಗೆ ಕೊಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಗುರುಗಳೇ, ನಾವು ನಿಮ್ಮ ಮುಂದೆನೇ ಬರ್ತೀವಿ, ನಾವು ಕೂತ್ಕೊಳ್ತೀವಿ, ಆ ವಸ್ತುಗಳೆಲ್ಲ ನಮ್ಮ ಮುಂದೆನೇ ನೀವು ಹಾಕಬೇಕು, ನಮ್ಮ ಕೈಲೇ ಹಾಕಿಸ್ಬೇಕು, ಅದನ್ನು ನಾವೇ ಒಂದು ಸ್ಥಳ ಅದನ್ನು ನೋಡಿ, ಕಣ್ಣಾರೆ ನೋಡಿ ನಿಮ್ಮಿಂದ ಆಶೀರ್ವಾದ ಪಡ್ಕೊಂಡು ತೊಗೊಂಡೋಗಿ ನಮ್ಮ ಮನೆಗೆ ಕಟ್ತೀವಿ, ಬಾಗಿಲು ಕಟ್ತೀನಿ ಅಂತಕ್ಕಂಥವ್ರು ಈ ಒಂದು ವಸ್ತುಗಳನ್ನ ತಗೊಂಡೋಗಿ, ನಾವು ರೆಡಿ ಮಾಡ್ಕೊಂಡಿರ್ತಕ್ಕಂಥ ವಸ್ತುಗಳನ್ನ ತಗೊಂಡೋಗಿ ನೀವು ನಿಮ್ಮ ಮನೆ ಬಾಗಿಲಿಗೆ ಕಟ್ಬೋದು. ಅಥವಾ ಗುರುಗಳೇ ಅದನ್ನು ವಿಶೇಷವಾಗಿ ನೀವೇ ಪೂಜೆ ಮಾಡಿಕೊಡಿ, ಅದಕ್ಕೆ ಒಂದು ಸ್ವಲ್ಪ ಮಂತ್ರಗಳು ಕೊಡಿ ಅನ್ನೋಂಗಿದ್ರೆ ನಾನು ಪೂಜೆ ಮಾಡಿ ಅದಕ್ಕೆ ಮಂತ್ರೋಕ್ತವಾಗಿ ತಂತ್ರೋಕ್ತವಾಗಿ ಪೂಜೆ ಮಾಡಿ ನಿಮಗೂ ಕೂಡ ಮಂತ್ರವನ್ನು ಕೊಡ್ತೀನಿ, ನೀವು ಕೂಡ ಇದನ್ನು ಮಾಡ್ಕೋಬೋದು. ಅಂತಹ ಒಂದು ವಿಚಾರದಲ್ಲಿ ಅದ್ಭುತವಾಗಿರ್ತಕ್ಕಂಥ ವಸ್ತುಗಳು ನಿಮಗೆ ನ್ಯಾಚುರಲಾಗಿ ಸಿಗುವಂತಹ ಒಂದು ಎರಡು ವಸ್ತುಗಳು ಹೇಳಬೇಕು ಅಂದರೆ ಸುದರ್ಶನ ಚಕ್ರ, ಆಮೇಲೆ ಕಪ್ಪೆ ಚಿಪ್ಪು, ಆಮೇಲೆ ಈ ಕವಡೆ, ಕಮಲಾಕ್ಷಿ ಬೀಜ, ಮತ್ತು ಇನ್ನೂ ಸ್ವಲ್ಪ ತುಂಬ ಕಾಸ್ಟ್ಲಿ ಇರ್ತಕ್ಕಂಥ ವಸ್ತುಗಳೆಲ್ಲ ಅದೆಲ್ಲ ಸೇರಿ 21 ಐಟಮ್ ಒಟ್ಟು. ಇದೆಲ್ಲ ಯಾವುದ್ಯಾವುದಕ್ಕಾಗುತ್ತೆ ಅಂತ ಹೇಳಿದ್ರೆ, ಧನಾಕರ್ಷಣೆಗೆ, ದುಡ್ಡು ನಿಮ್ಮ ಕಡೆಗೆ ಬರೋ ಥರ ಮಾಡೋಕ್ಕೆ, ಜನಾಕರ್ಷಣೆಗೆ, ಶತ್ರುಗಳನ್ನ ತಡೆ ಹಿಡಿಯೋಕ್ಕೆ, ಯಾವುದೇ ಥರದ ನೆಗೆಟಿವ್ ದೃಷ್ಟಿಗಳು ಬರದೇ ಇರೋ ಥರ ಮಾಡೋಕ್ಕೆ, ಪ್ರತಿಯೊಂದು ಸಮಸ್ಯೆಗೂ ಅವ್ರಿಗೆ ಹೇಳಿ ಸ್ಪೆಷಲ್ಲಾಗಿ ನಾನು ರೆಡಿ ಮಾಡಿಸ್ತಿದ್ದೀನಿ. ಯಾರಿಗಾದರೂ ಇದರಲ್ಲಿ ಇಂಟ್ರೆಸ್ಟ್ ಇದೆ ನಮ್ಮನ್ನು ಸಂಪರ್ಕ ಮಾಡಿ. ಸಂಪೂರ್ಣವಾಗಿರ್ತಕ್ಕಂಥ ಅದರ ವಿವರವನ್ನು ನಾವು ನಿಮ್ಗೆ ಹೇಳ್ತೀವಿ, ಮಂತ್ರವನ್ನು ಕೊಡ್ತೀವಿ, ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು ಅಂತಲೂ ಹೇಳ್ಕೊಡ್ತೀವಿ. ಅದನ್ನೆಲ್ಲ ನೋಡಿಕೊಂಡು ಒಂದು ಒಳ್ಳೆ ದಿವಸ ತೊಗೊಂಡೋಗಿ ಶುಭವಾರದಲ್ಲಿ ಕಟ್ಟಿ ಜೀವನದಲ್ಲಿ ನಿಮ್ಮ ಒಂದು ಅಭಿವೃದ್ಧಿ ಅನುಕೂಲವನ್ನು ನೋಡಿ. ಯಾಕಂದರೆ ಸಾಕಷ್ಟು ಜನ ತಗೊಂಡೋಗಿ ಬಹಳ ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಸೊ ನಿಮಗೂ ನಿಮಗೆ ಈ ಒಂದು ಪ್ರಯೋಜನ ಪಡ್ಕೋಬೇಕು ಅಂದರೆ ಕೂಡಲೇ ಸಂಪರ್ಕ ಮಾಡಿ, ಅದರ ಒಂದು ಪ್ರಯೋಜನವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.